ನಮಸ್ಕಾರ. ನಾವು ಶಾಸನಗಳ ಅಧ್ಯಯನ ಮಾಡೋಕ್ಕೆ ಒಂದೊಂದು ಗ್ರಾಮದಲ್ಲಿ ಹೋದರೆ, ಗ್ರಾಮಕ್ಕೆ ಹೋದಾಗ ಶಾಸನಗಳು ಕೇಳಿದಾಗ ಕೆಲವು ತಿಪ್ಪೆಗುಂಡಿಯಲ್ಲಿ ಬಿದ್ದಿರುತ್ತೆ, ಕೆಲವು ದೇವಸ್ಥಾನಗಳ ಅಂಗಳದಲ್ಲಿರುತ್ತೆ, ಕೆಲವು ಊರಿನ ಮಧ್ಯಭಾಗದಲ್ಲಿರುತ್ತೆ ಮತ್ತು ಕೆಲವು ಮನೆಗಳಿಗೆ ಗೋಡೆಗೆ ಹಾಕೊಂಡಿದ್ದಾರೆ, ತಾರಸಿಗೆ ಹಾಕೊಂಡಿದ್ದಾರೆ. ಈ ರೀತಿ ಅನೇಕ ಸ್ಥಳಗಳಲ್ಲಿ ನಮ್ಮ ವೀರಗಲ್ಲುಗಳು ಇರೋದನ್ನ ನಾವು ಕಂಡಿದ್ದೀವಿ. ಆದ್ರೆ ಅನೇಕ ವೀರಗಲ್ಲುಗಳನ್ನ ನಾವು ನಾಶ ಮಾಡ್ಕೊಂಡ್ಬಿಟ್ಟಿದ್ದೀವಿ, ನಾಶ ಆಗೋಗಿವೆ ಅವು. ಆದರೆ ಈಗ ನಾನು ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಬಸವಾಪಟ್ಟಣ ಅನ್ನೋ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಒಂದು ಚಿಕ್ಕ ಶಿವನ ದೇವಸ್ಥಾನ ಇದೆ. ಅಲ್ಲಿ ನಮ್ಮ ಶಾಸನ ಯಾವ ರೀತಿ ಇದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಶಾಸನ ಬಂದ್ಬಿಟ್ಟು ಇನ್ನು ಆರು ವರ್ಷ ಆದರೆ ಐನೂರು ವರ್ಷ ತುಂಬುತ್ತೆ. ಅಂದ್ರೆ ಈ ಶಾಸನ ಬಂದ್ಬಿಟ್ಟು ಮೂರನೇ ಅಕ್ಟೋಬರ್ ಸಾವಿರದ ಐನೂರ ಮೂವತ್ತೊಂದಕ್ಕೆ ಸೇರುತ್ತೆ. ಆಗ ವಿಜಯನಗರ ಸಾಮ್ರಾಜ್ಯನ ಅಚ್ಯುತರಾಯ ಮಹಾರಾಯರು ಆಳ್ತಾ ಇರ್ತಾರೆ. ಆಗ ಈ ಗ್ರಾಮನ ಕೆಲವರಿಗೆ ದಾನ ಕೊಡ್ತಾರೆ. ಉತ್ತರಾಯ ಮಹಾಪಾತ್ರೆಯವರಿಗೆ ಉಂಬಳ್ಳಿಯಾಗಿ. ಆಗ ಈ ಪ್ರಾಂತ್ಯ ಬಂದ್ಬಿಟ್ಟು ನಲ್ಲೂರು ಸೀಮೆಗೆ ಸೇರಿತ್ತು. ಅಲ್ಲಿಗೆ ಸೇರುವ ಈ ಬಸವಪಟ್ಟಣವನ್ನು ಈ ಕೆಲವರಿಗೆ ದಾನವಾಗಿ ಕೊಟ್ಟಿದ್ದಾರೆ. ಈಗ ಶಾಸನ ಪರಿಸ್ಥಿತಿ ಹೇಗಿದೆ ಅಂತ ನಿಮ್ಗೆ ತೋರಿಸೋದಿಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಶಾಸನ ಎಲ್ಲಿದೆ, ಎಷ್ಟೋ ಜನಕ್ಕೆ ತಿರಸ್ಕಾರಕ್ಕೆ ಬಿದ್ದಿರೋ ಈ ಶಾಸನದ ಕಲ್ಲು ಇಲ್ಲಿ ದೇವಸ್ಥಾನದ ಒಳಗೆ ಪೂಜೆ ಪೂಜಿಸಲ್ಪಡುತ್ತಿದೆ. ಅಂದ್ರೆ ಈ ಬಸವಾಪಟ್ಟಣನ ಹೆಸರಿರುವಂತ ಈ ಸುಮಾರು ನಾನೂರ ತೊಂಬತ್ನಾಲ್ಕು ವರ್ಷದ ಹಿಂದಿನ ಈ ಶಾಸನ ಈಗ ದೇವರಾಗಿ ಪೂಜಿಸಲ್ಪಡುತ್ತೆ. ಇದು ಭಾರಿ ಅಪರೂಪ. ಬನ್ನಿ, ನಾನು ತೋರಿಸ್ತೇನೆ. ನಮಸ್ಕಾರ, ನಿಮ್ಮ ಹೆಸರು?
ವೇಮಣ್ಣ ಅಂತ, ಬೈರೇಗೌಡ ವಂಶಸ್ಥರು.
ವೇಮಣ್ಣ ಅನ್ನೋರು ಆ, ಇಲ್ಲಿ ಪೂಜೆ ಮಾಡ್ತಾ, ಅರ್ಚಕರಾಗಿ ಪೂಜೆ ಮಾಡ್ತಾ ಇದ್ದಾರೆ. ಈ ಶಾಸನನ ಪ್ರತಿ ದಿವಸ ಅವರು ಪೂಜೆ ಮಾಡ್ತಾರೆ. ದೇವರಿಗೆ ಸಮಾನವಾಗಿ ನಮ್ಮ ಶಾಸನ ಇಲ್ಲಿದೆ. ಬನ್ನಿ ನೋಡೋಣ, ಬನ್ನಿ. ಈಗ ಈ ಶಾಸನ ದೇವರಾಗಿ ಇಲ್ಲಿ ಪೂಜಿಸಲ್ಪಡುತ್ತಿದೆ. ಇಲ್ಲಿ ಪ್ರಭಾವಳಿ ಎಲ್ಲ ಇಟ್ಟಿದ್ದಾರೆ. ಪೂರ್ತಿ ಅಲಂಕಾರ ಇತ್ತು. ನಾನು ಈಗ ಈ ಅಲಂಕಾರ ಎಲ್ಲ ತೆಗೆಸ್ತೆ ಅಂತ ಎಲ್ಲರಿಗೂ ನೋಡ್ಲಿ ಅಂತೇಳಿ. ಇದು ಶಾಸನದ ಮುಂಭಾಗ ಇದು. ಇದರಲ್ಲಿ ರಾಜನ ಹೆಸರು ಮತ್ತೆ ಯಾರಿಗೆ ದಾನ ಕೊಟ್ಟಿದ್ದಾರೆ ಎಲ್ಲ ಬರ್ದಿದೆ. ಏನ್ ದಾನ ಕೊಟ್ಟಿದ್ದಾರೆ ಅಂದ್ರೆ ಅವರಿಗೆ ಈ ಬಸವಾಪಟ್ಟಣ ಗ್ರಾಮನ ದಾನ ಕೊಟ್ಟಿದ್ದಾರೆ. ಅವರ ಊರು ಸುಮಾರು ಐನೂರು ವರ್ಷಗಳ ಹಿಂದೆನೆ ಇಲ್ಲಿ ಬಸವಾಪಟ್ಟಣ ಇತ್ತು ಅನ್ನೋದಕ್ಕೆ ಈ ಶಾಸನ ಬಂದು ನಿಮ್ಗೆ ಸಾಕ್ಷಿ ಹೇಳುತ್ತೆ. ಆ ಬಸವಾಪಟ್ಟಣ ಅಂತ ಎಲ್ಲಿದೆ ಅಂತ ಹೇಳ್ಬಿಟ್ಟು ಬನ್ನಿ ನಾನಿಲ್ಲಿ ತೋರಿಸ್ತೀನಿ. ನೋಡಿ, ಇಲ್ಲಿ ಬಸವಾಪಟ್ಟಣ ಅನ್ನೋ ಗ್ರಾಮದ ಹೆಸರು ಇಲ್ಲಿ ಉಲ್ಲೇಖ ಆಗಿದೆ.